ಆಮೇಲೆ S Narayan ಸರ್ಗೆ ಅವ್ರು ಎಂಟ್ರ್ ಆಗ್ತಾರೆ ಸಡನ್ನಾಗಿ, ಅಂದರೆ ಪ್ರಿಪೇರ್ ಮಾಡ್ಕೊಂಡೆ ಎಂಟ್ರ್ ಆಗ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಗೆಲುವುಗಳನ್ನು ಅನುಭವಿಸೋಕ್ಕೆ ಟೈಮೇ ಸಿಗಲಿಲ್ಲ ಅಂತ ಆ ಟೈಮಲ್ಲಿ ಅಷ್ಟು ಬ್ಯುಸಿ ಆಗೋಗ್ತಾರೆ. ಆ್ಯಕ್ಟಿಂಗ್ ಒಂದು ಕಡೆ, ಡೈರೆಕ್ಷನ್ ಒಂದು ಕಡೆ, ಲಿರಿಸಿಸ್ಟು, ಕಂಪೋಸಿಂಗು ಎಲ್ಲ ಮಾಡಿದ್ದೀರ ನಿಮ್ಮ ಲೈಫಲ್ಲಿ, ಪ್ರೊಡ್ಯೂಸರು, ಸ್ಕ್ರೀನ್ ಪ್ಲೇ ಏನೋ ಮಾಡಿದ್ದೀರಾ. ಸೊ ಅಷ್ಟು ಬ್ಯುಸಿನಲ್ಲಿ ಆ ಗೆಲುವನ್ನು ಎಂಜಾಯ್ ಮಾಡೋಕ್ಕೆ ಟೈಮ್ ಯಾವಾಗ ಸಿಗ್ತಿತ್ತು ಅಂತ ಸರ್ ನಿಮಗೆ?
ಗೆಲುವನ್ನು ನಾವು ಎಂಜಾಯ್ ಮಾಡಬಾರ್ದು ಸರ್.
<laughs> ಓಕೆ,
ನಾವು ಎಂಜಾಯ್ ಮಾಡಿದ್ರೆ ಇನ್ನೊಂದು ಸಿನಿಮಾ ಮಾಡೋಕ್ಕಾಗಲ್ಲ,
ಅದೇ ಸರ್, ನೀವು ಸಿನಿಮಾ ಮಾಡ್ತೀರಾ, ಪಟ್ಟಂತ ಬೇರೆ ಇನ್ನೊಂದು ಸಿನಿಮಾ ಬರುತ್ತೆ, ಬ್ಯುಸಿ ಆಗ್ತೀರಾ.
ಇನ್ನೊಂದು ಸಿನಿಮಾ ಮಾಡೋಕ್ಕಾಗಲ್ಲ. ಆ ಎಂಜಾಯ್ಮೆಂಟ್ ಇದೆಯಲ್ಲ, ಅದು ಅಜೀರ್ಣ ಆಗೋದು, ಅಜೀರ್ಣ ಜೀರ್ಣ ಆಗೋದೇ ಇಲ್ಲ ಅದು.
ಹಾಂ, ಓಕೆ
ಹಾಗಾಗಿ ನಾವು ಇನ್ನೊಂದು ಸಿನಿಮಾ ಮಾಡೋಕ್ಕಾಗಲ್ಲ. ನೋ ನೋ ಸಿನಿಮಾ ಹಿಟ್ಟಾಗೋಯ್ತು ಅಂದ್ಕೊಂಡು ಅಂದ್ಕೊಂಡು ಎರಡು ವರ್ಷ ಕಳೆದು ಬಿಡ್ತೀನಿ ನಾನು.
ಓಕೆ
ಆ ಜೀರ್ಣ ಆಗಲ್ಲ ಅದು. ಸಿನಿಮಾನ ಎಂಜಾಯ್ ಮಾಡಬಾರ್ದು. ತೃಪ್ತಿ, ನಾವು ಮಾಡಿದ್ದು ಕೆಲಸ ಜನಕ್ಕೆ ತಲುಪಿದೆಲ್ಲ ತೃಪ್ತಿ ಅದಷ್ಟೇ. ಓಕೆ, ಇದು ಇಷ್ಟ ಆಯಿತು ಅವನಿಗೆ, ಗುಡ್, ನೆಕ್ಸ್ಟ್ ಏನೋ ಮಾಡೋಣ, ಹಾಗೆ ಹೋಗ್ತಾ ಇರ್ಬೇಕು ನಾವು. ಹಾಗಾಗಿ ನಾನೇನು ಮಾಡ್ತಿದ್ದೆ ಅಂದರೆ, ಪ್ರತಿ ಸಿನಿಮಾ ರಿಲೀಸ್ ಆಗೋವಾಗ ನಾನು ಇನ್ನೊಂದು ಸಿನಿಮಾ ಸೆಟ್ಟಲ್ಲಿ ಇರ್ತಿದ್ದೆ, ಸೆಟ್ಟಲ್ಲಿ ಇರ್ತಿದ್ದೆ ನಾನು.
ಹೌದು, ರೆಡಿ ಅಲ್ಲಿ ಇನ್ನೊಂದು ಸಿನಿಮಾ ಸ್ಟಾರ್ಟು. ಹಾಂ,
ಇದು ಹಂಡ್ರೆಡ್ ಡೇಸ್ ಹೋಗೋದು, ಇದು ಶೂಟಿಂಗ್ ಮುಗಿಸ್ಕೊಂಡು ಹೋಗಿ ಫಂಕ್ಷನ್ ಮಾಡ್ತಿದ್ವಿ, ಫಂಕ್ಷನ್ ಮಾಡ್ಕೊಂಡು ಬಂದು ಇನ್ನೊಂದು ಸಿನಿಮಾ ಸ್ಟಾರ್ಟ್ ಮಾಡ್ತಿದ್ವಿ, ಇದು ಡಬ್ಬಿಂಗ್ ಹೋಗ್ತಾ ಈ ಥರ ಇತ್ತು, ಸೈಕಲ್ ಚೈನ್ ಥರ.
ಹೌದು, ಸ್ಟಾರ್ಟು. ಯಾ,
ನಾವು ಕೂತ್ಕೊಂಡು ಸಕ್ಸಸ್ ಮೀಟ್ ಮಾಡಿಕೊಂಡು ಪಾರ್ಟಿ ಮಾಡಿಕೊಂಡು ಅದೆಲ್ಲ ಸಮಯನೇ ಇರ್ತಿರ್ಲಿಲ್ಲ. ಹಂಡ್ರೆಡ್ ಡೇಸ್ ಫಂಕ್ಷನ್ ಮಾಡ್ತಾಯಿದ್ವಿ, ಕೆ ದುಡ್ದಂಥವ್ರಿಗೆ ನಾವು ಗೌರವಿಸ್ತಾ ಇದ್ವಿ, ಸೆಲೆಬ್ರೇಷನ್ ಇತ್ತು, ಮಜಾ ಇತ್ತು, ಅದು ಮಜಾ ಇತ್ತು.
ಹಾಂ, ಹೌದು ಸರ್, ಹೌದು.
ಯಾವತ್ತೂ ಕೂಡ ನಾನಿದು ಕಲ್ತಿದ್ದ ಅಣ್ಣವರಿಂದ, ಯಶಸ್ಸನ್ನು ಹೆಗಲ ಮೇಲೆ ಹಾಕ್ಕೊಂಡು ಹೋಗಬಾರ್ದು.
ಹ್ಞೂ,
ಯಾಕೆಂದರೆ ನೀವು ಹಾಗೆ ನಡ್ಕೊಂಡು ಒಂದು ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೋದು ನೀವು, ಹೀಗೆ ವಾಕ್ ಮಾಡ್ಕೊಂಡು ಹೋದರೆ ಒಂದು ಐವತ್ತು ಕೆ ಜಿದು ಅಕ್ಕಿ ನಿಮ್ಮ ಭುಜದ ಮೇಲೆ ಇಡ್ತೀನಿ, ಎಷ್ಟು ದೂರ ನಡೀತೀರಾ ಅಲ್ವಾ?
ಹಾಂ, ಹೌದು, ಆಗಲ್ಲ, ಸ್ವಲ್ಪ ದೂರ ಸುಸ್ತಾಗುತ್ತೆ.
ಅಷ್ಟೇ ಸಕ್ಸಸ್ಸು ಹಂಗೇನೆ, ಹೊತ್ಕೊಂಡು ಹೋಗೋಕ್ಕಾಗಲ್ಲ ಅದನ್ನು.
Correct
ಆಮೇಲೆ ನೋಡೋರ್ ಕಣ್ಣಿಗೆ ನೀವು ಬೇರೆ ಥರ ಕಾಣ್ತೀರಾ. ಈಗ ನೋಡೋ ಅವ್ನು ಕೊಬ್ಬು ನೋಡಿ ಎಷ್ಟಿದೆ ಅಂತಾರೆ. ನಮ್ಮ ಬಾಡಿ ಲ್ಯಾಂಗ್ವೇಜ್ ಎಲ್ಲ ಚೇಂಜ್ ಆಗ್ಬಿಡುತ್ತೆ, ನಮ್ಮ ಮಾತೆಲ್ಲ ಚೇಂಜ್ ಆಗ್ಬಿಡುತ್ತೆ.
correct
ಅದಾಗ್ಬಿಟ್ರು ಅಂದ್ರೆ ನಮ್ಮ ಸ್ನೇಹಿತರ ಹತ್ರ ಬರಲ್ಲ, ನಮ್ಮ ಶಿಷ್ಯಕೋಟಿಗಳ ಹತ್ರ ಬರಲ್ಲ, producer ಜೊತೇಲಿರಲ್ಲ, ಅಂತರ ಬರ್ತಾ ಇರುತ್ತೆ.
yeah correct
ಅದ್ರ ಪಾಡಿಗೆ ಅದಾಗತ್ತೆ. ನಾವು ಒಬ್ಬರೇ ಮಾಡೋದಲ್ವಲ್ಲ, ಎಲ್ಲ ಸೇರಿ ಮಾಡಿದ್ದಲ್ಲ, ಎಲ್ಲರೂ ಸೇರಿ ಒಂದು ಸಂತೋಷ ಹಂಚ್ಕೊಳ್ಳೋಣ, ನಮ್ಮ ಪ್ರಯತ್ನ ಸಕ್ಸಸ್ ಆಯಿತು, ಒಂದು ಒಳ್ಳೆ ಊಟ ಮಾಡೋಣ, ಬಿಟ್ಟು ಬಿಡೋಣ, ಮುಂದಕ್ಕೆ ಹೋಗೋಣ, ಹೀಗೆ ಬಂದಿದ್ದು ನಾವು.
correct yes, super sir. And ಈಗ ಅಣ್ಣವರು ಅಂತ ಹೇಳೋದಕ್ಕೆ ನನ್ಗೊಂದು ವಿಷಯ ಜ್ಞಾಪಕ ಬಂತು.
ಹಾಂ,
ಇಡೀ ಭಾರತ ಇಂಡಸ್ಟ್ರಿಯಲ್ಲಿ ಅಣ್ಣವರು ಅಣ್ಣವರ ಮಕ್ಕಳಿಗೆ ಡೈರೆಕ್ಷನ್ ಮಾಡ್ದ ಎರಡೇ ಡೈರೆಕ್ಟರು ನೀವೇ ಅಷ್ಟೇ. ಸೆಕೆಂಡ್ ಇಬ್ರು ಬಿಟ್ರೆ ಇನ್ಯಾರು ಮಾಡೇ ಇಲ್ಲ. ಅಂದರೆ ಒಬ್ಬ ಫ್ಯಾನ್ ಆಗಿ ನೀವು ಅವ್ರು ನೋಡ್ತಾ ಇದ್ರಿ ಚಿಕ್ಕ ವಯಸ್ಸಲ್ಲಿ, ಅವರ ಮಕ್ಕಳಿಗೆ ಅಣ್ಣವ್ರಿಗೆ ಡೈರೆಕ್ಷನ್ ಮಾಡ್ತೀರಾ ಅಂತಂದ್ರೆ ಆ ಒಂದು ಹೆಮ್ಮೆ ನಿಮ್ಗೆ ಇದ್ದೇ ಇದೆ ಸರ್ ಈಗಲೂ. ಅಂದರೆ ಎರಡೇ ಇಬ್ಬರೇ ಡೈರೆಕ್ಟರ್ ಮಾಡಿರಿ, ಸೀತಾರಾಮ್ ಸರ್ ಬಿಟ್ಟರೆ ನೀವು.
ಹೌದು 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 ಹೌದು.
ಸೊ ಆ ಒಂದು ಹೆಮ್ಮೆನ ನೀವು ಹೆಂಗೆ ಹಂಚ್ಕೋತೀರಾ ಈ ಟೈಮಲ್ಲಿ?
ಇಲ್ಲ, ಅದು ನನಗೆ ಆ್ಯಕ್ಚುಲಿ ನಾವು ಅವಾಗೆಲ್ಲ ಕೆಲಸ ಮಾಡೋದು, ನಾನು ಆಗಲೇ ಹೇಳ್ತಿದ್ನಲ್ಲ, ಅದನ್ನೆಲ್ಲ ಇಷ್ಟು ಡೀಪಾಗಿ ಯೋಚನೆ ಮಾಡಲೇ ಇಲ್ಲ ನಾವು. ಅಣ್ಣವ್ರು ಕರೆದ್ರು, ಸಿನಿಮಾ ಮಾಡಿ ಅಂದರು, ರಾಘಣ್ಣಗೆ ಸಿನಿಮಾ ಮಾಡಿದೆ, ಅನುರಾಗದ ಅಲೆಗಳು ಮಾಡಿದೆ.
ಹೌದು, ಫಸ್ಟ್ ಅನುರಾಗದ ಅಲೆಗಳು, ಯಾ,
ಅದಾಗಿ ಸ್ವಲ್ಪ ದಿವಸ ಆಯಿತು, ಶಿವಣ್ಣಂಗೆ ಸಿನಿಮಾ ಮಾಡೋವಂಥಕ್ಕೆ ಕುಮಾರಣ್ಣ ಹೇಳಿದ್ರು, ಗಲಾಟೆ ಹೇಳಿ ಅಂದರು.
ಗಲಾಟೆ ಅಳಿ ಅಂದ್ರು.
ಗಲಾಟೆ ಹೇಳಿ ಇಲ್ಲ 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 ಅದಕ್ಕೆ ಮೊದಲು ಶಬ್ದವೇದಿ ಆಯಿತು,
ಎಸ್, ಅದಕ್ಕೆ ಮುಂಚೆ ಹಾಂ ಟೂ ತೌಸಂಡ್, ಯಾ, ಹೌದು,
ಶಬ್ದವೇದಿ ಆಯಿತು. ಅಣ್ಣಂಗೆ ಅಣ್ಣ ಹೇಳಿದ್ರು ನನಗೆ ಸಿನಿಮಾ ಸಿನಿಮಾ ಮಾಡಿ ಅಂತ. ನಾನು ಶಬ್ದವೇದಿ ಮಾಡಿದೆ. ಶಬ್ದವೇದಿ ಆಗ್ತಿದ್ದಂಗೆ ಗಲಾಟೆ ಹೇಳಿ ಅಂದ್ರೆ ಆಯಿತು.
ಕರೆಕ್ಟ್.
ಇದೆಲ್ಲ ಆದಮೇಲೆ ಒಂದು ಮೂರು ಎರಡು ಮೂರು ವರ್ಷಕ್ಕೆ ಅಪ್ಪಗೆ ಸಿನಿಮಾ ಮಾಡೋದಕ್ಕೆ ನನಗೆ ಅವಕಾಶ ಆಯಿತು.
ಮೌರ್ಯ.
ಅಂದರೆ ಅದು ಆ ಸಿನಿಮಾ ಆಯಿತು, ಈ ಸಿನಿಮಾ ಆಯಿತು, ಹೀಗೆ ಸಿನಿಮಾ ಮಾಡ್ತಿದ್ದೆ ಹೊರತು ಇದೊಂದು ದಾಖಲೆ ಆಗುತ್ತೆ, ಇವರೆಲ್ಲರೂ ಸಿನಿಮಾ ಮಾಡ್ತಿದ್ದೀನಿ ನನಗೆ ಅನ್ನಿಸ್ಲೇ ಇಲ್ಲ ಅದು. ಆಮೇಲೆ ಒಂದಿನ ಯಾರೋ ಹೇಳೋ, ಸರ್ ಅವ್ರ ಮನೆಗೆ ಎಲ್ಲರಿಗೂ ನೀವು ಡೈರೆಕ್ಟ್ ಮಾಡಿಬಿಟ್ರಲ್ಲ, ಏ ಹೌದಲ್ವಾ ಅನ್ನಿಸ್ತು ಅಷ್ಟೇ. ಅದು ನಾವು ಅದನ್ನು ಹಾಗೆ ತೊಗೊಂಡೋದಾಗ ಸರಳವಾಗಿರ್ತೀವಿ. ನಾನೆಲ್ಲರಿಗೂ ಡೈರೆಕ್ಟ್ ಮಾಡಿದ್ವಿ ನಾನು ಅನ್ಕೊಂಬಿಟ್ರೆ ಒಂಥರ ಆಗ್ತದೆ, ಅದಾಗಬಾರ್ದು. ಗೊತ್ತಿಲ್ಲದೆ ನಡೆದವು ಇವೆಲ್ಲ ಕೂಡ. ಬಟ್ ನೆನೆಸ್ಕೊಂಡು ಕೂತ್ಕೊಳ್ಳೋವಾಗ ನನ್ನ ಜೀವನದಲ್ಲಿ ಇದೆಲ್ಲ ಆಯ್ತಲ್ಲ, ನನ್ನ ಐವತ್ತು ಸಿನಿಮಾದಲ್ಲಿ ಇವರೆಲ್ಲ ಇದ್ದರಲ್ಲ, ಇವರೆಲ್ಲ ಸೇರಿ ನನ್ನ ಐವತ್ತರ ಸಂಖ್ಯೆನ ಮುಟ್ಟಿಸಿದ್ರಲ್ಲ, ಇವತ್ತು ಅದ್ರಲ್ಲಿ ಬಹಳ ಜನ ಇಲ್ಲ, ದುಃಖ ಆಗುತ್ತೆ.
ಹಾಂ
ಅಣ್ಣ ಇಲ್ಲ, ವಿಷ್ಣು ಸರ್ ಇಲ್ಲ, ಅಪ್ಪು ಸರ್ ಇಲ್ಲ, Ambarish ಅಣ್ಣ ಇಲ್ಲ, ತುಂಬ ಜನ ನನ್ನ ಚಿತ್ರದಲ್ಲಿ ಕೆಲಸ ಕೆಲಸ ಮಾಡಿದವರು ನನ್ನೊಟ್ಟಿಗೆ ಇಲ್ಲ ಇವತ್ತು. ಭಾಳ ಜನನ ಮಿಸ್ ಮಾಡ್ಕೋತಾ ಇದ್ದೀನಿ. ಅವರೆಲ್ಲಿದ್ದರೂ ಕೂಡ ಅವರ ಆಶೀರ್ವಾದ ನನ್ನ ಮೇಲಿರಲಿ. ಯಾಕೆಂದರೆ ನಾನು ಅವರೆಲ್ಲರ ಜೊತೆಯಲ್ಲೂ ಭಾಳ ಪ್ರೀತಿ ವಿಶ್ವಾಸದಿಂದ ಇದ್ದೆ, ಬರೀ ನಿರ್ದೇಶಕನಾಗಿ ಮಾತ್ರ ಅಲ್ಲ. ಹಾಗಾಗಿ ಗ್ರೇಟ್ ಜರ್ನಿ.
ಸರ್, ಆ್ಯಂಡ್ ಈ ಫೈವ್ ಡಿ ಅಂತ ನೇಮ್ ಬಗ್ಗೆ ಸರ್ ನಾನು ಅಂದ್ಕೊಂಡಿದ್ದು, ಅಂದರೆ ಒಬ್ಬ ಪ್ರೇಕ್ಷಕನಾಗಿ ಗೆಸ್ ಮಾಡಿದ್ದು ಫೈವ್ ಡಿ ಎರಡು ಥರ ಗೆಸ್ ಮಾಡಿದ್ದೀನಿ. ಒಂದು ಫೈವ್ ಡಿಗಳು ಕ್ಯಾರೆಕ್ಟರ್ ಇರುತ್ತಾ ಅಂತ, ಇಲ್ಲಾಂದರೆ ಫೈವ್ ಡಿ ಅಂದರೆ ಈ ತ್ರೀ ಡಿ ಫೋರ್ ಡಿ ಥರ ಏನಾದ್ರು ಫೈವ್ ಡಿ ಥರ ಸಿನಿಮಾದಲ್ಲಿ ಏನಾದ್ರು ಹೊಸದಾಗಿ ಏನಾದ್ರು ಇನ್ವೆನ್ಷನ್ ಮಾಡಿದ್ದೀರಾ ಅನ್ನೋ ಒಂದು.
ಹ್ಞೂ ನೀವು ಇಪ್ಪತ್ತರ ಗೆಸ್ ಮಾಡಿ, ನನಗೇನು ಪಿಕ್ಚರ್ ನೋಡಿದಾಗ ನಿಮ್ಗೆ ರಿಸಲ್ಟ್ ಸಿಗತ್ತೆ.
ಓಕೆ,
ನಾನು ನೀವು ಗೆಸ್ ಮಾಡಿ ನಾನು ಹೆಂಗೆ ಆನ್ಸರ್ ಮಾಡಲಿ?
ಆನ್ಸರ್ ಮಾಡಿಬಿಡಿ, ನನ್ನ ಗೆಸ್ಸಿಂಗ್ ಏನೇ ಅಷ್ಟೇ.
ಗೆಸ್ಸಿಂಗು ನೋಡ್ಬಿಟ್ಟು ಫೋನ್ ಮಾಡಿ ನಮಗೆ.
ಖಂಡಿತ ಖಂಡಿತ.